ಶಾರದಾಂಬೆ ಸಹಕಾರಿಗೆ 66.92 ಲಕ್ಷ ನಿವ್ವಳ ಲಾಭ. ಪ್ರತಿ ವರ್ಷದಂತೆ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಅರವಟಿಗೆ ಪ್ರಾರಂಭ. ಮಾಣಿನಗರದ ಶ್ರೀ ಶಾರದಾಂಬೆ Manvi ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಚೇರಿಯಲ್ಲಿ ಶಾರದಾಂಬೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ವಾರ್ಷಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಹಕಾರಿಯ ಅಧ್ಯಕ್ಷರಾದ ವೈ ಸುರೇಶ್ ಗೌಡ ಅವರು ಮಾತನಾಡಿ, ಶ್ರೀ ಶಾರದಾಂಬೆ Manvi ಪತ್ತಿನ ಸೌಹಾರ್ದ ಸಹಕಾರಿಯು 2023-24ನೇ ಸಾಲಿನಲ್ಲಿ 53.14 ಲಕ್ಷ ಷೇರು ಬಂಡವಾಳವನ್ನು ಹೊಂದಿದ್ದು, 44.97 ಲಕ್ಷ ನಿಧಿಗಳನ್ನು ಹೊಂದಿದೆ ಹಾಗೂ 17.24 ಕೋಟಿ ಠೇವಣಿಗಳನ್ನು ಹೊಂದಿರುತ್ತದೆ. ಸದಸ್ಯರಿಗೆ ವಿವಿಧ ಯೋಜನೆಗಳ ಅಡಿಯಲ್ಲಿ 16.37 ಕೋಟಿ ಸಾಲ ಸೌಲಭ್ಯವನ್ನು ನೀಡಿದೆ. 18.22 ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿದೆ. ರೂಪಾಯಿ 33.61 ಕೋಟಿ ಆರ್ಥಿಕ ವ್ಯವಹಾರವನ್ನು ಮಾಡುವುದರ ಮೂಲಕ ಸಾಲ ವಸೂಲಾತಿಯಲ್ಲಿ ಶೇಕಡಾ 96ರಷ್ಟು ಪ್ರಗತಿಯನ್ನು ಸಾಧಿಸಿದೆ. ಈ ಸಾಲಿನಲ್ಲಿ ಸಹಕಾರಿಯು 66.92 ಲಕ್ಷ ನಿವ್ವಳ ಲಾಭವನ್ನು ಪಡೆದಿದೆ. ಇದಕ್ಕೆ ಸಹಕಾರಿಯ ಪದಾಧಿಕಾರಿಗಳ ಹಾಗೂ ನಿರ್ದೇಶಕರ ಮಾರ್ಗದರ್ಶನ ಹಾಗೂ ಸಿಬ್ಬಂದಿ, ಗ್ರಾಹಕರ ಸಹಕಾರವೇ ಪ್ರಮುಖ ಕಾರಣ ಎಂದು ಸಂತಸ ವ್ಯಕ್ತಪಡಿಸಿದರು.
ಪ್ರಸಕ್ತ 2023-24ನೇ ಸಾಲಿನಲ್ಲಿ 33 ಲಕ್ಷ 33 ಇದು 33 ಕೋಟಿ ವ್ಯವಹಾರ ಮಾಡಿದ್ದು, 66 ಲಕ್ಷ ನಿವ್ವಳ ಲಾಭ ಗಳಿಸಿರುತ್ತದೆ. 53 ಲಕ್ಷ ಷೇರು ಬಂಡವಾಳವನ್ನು ಹೊಂದಿರುತ್ತದೆ ಮತ್ತು 44 ಲಕ್ಷ ನಿಧಿಗಳನ್ನು ಹೊಂದಿರುತ್ತದೆ ಮತ್ತು 17 ಕೋಟಿ ಠೇವಣಿಯನ್ನು ಹೊಂದಿರುತ್ತದೆ ಮತ್ತು 16 ಲಕ್ಷ ವಿವಿಧ ಸಾಲಗಳನ್ನು ಕೊಟ್ಟಿರುತ್ತದೆ ಮತ್ತು 18 ಲಕ್ಷ ದುಡಿಯುವ ಬಂಡವಾಳ ಹೊಂದಿರುತ್ತದೆ ಮತ್ತು 33 ಕೋಟಿ ವಹಿವಾಟನ್ನು ಮಾಡಿರುತ್ತದೆ ಹಾಗೂ ಶೇಕಡ 96ರಷ್ಟು ಸಾಲ ವಸೂಲಾತಿಯನ್ನು ಮಾಡಿರುತ್ತದೆ ಎಂದು ತಿಳಿಸಲು ನನಗೆ ತುಂಬ ಖುಷಿ ಅನಿಸುತ್ತದೆ. ಮತ್ತು ಅದೇ ರೀತಿ ಹಸಿರು ಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪುಣ್ಯಸ್ಮರಣೆ ಇವತ್ತಿರುತ್ತದೆ. ಅದಕ್ಕೂ ಕೂಡ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇದೇ ಖುಷಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಚೇರಿಯ ಆವರಣದಲ್ಲಿ ಬೇಸಿಗೆ ಅಂಗವಾಗಿ ಸಾರ್ವಜನಿಕ ಶುದ್ಧ ಕುಡಿಯುವ ನೀರಿನ ಅರವಟಿಗೆ ಕೇಂದ್ರವನ್ನು ಸಹಕಾರಿಯ ಅಧ್ಯಕ್ಷರಾದ ವೈ ಸುರೇಶ್ ಗೌಡ ಅವರು ಉದ್ಘಾಟಿಸಿ ಸಾರ್ವಜನಿಕರಿಗೆ ಕುಡಿಯುವ ನೀರನ್ನು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಸುರೇಶ್ ಸಂಗಾಪುರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಜ್ಕುಮಾರ್, ನಿರ್ದೇಶಕರಾದ ಚಂದ್ರಶೇಖರ್ ಗೌಡ, ವೀರಭದ್ರಯ್ಯ ಸ್ವಾಮಿ, ವಿಜಯ್ ಕುಮಾರ್, ಮಲ್ಲಿನಾಥ, ಮೌನೇಶ್, ಈರಣ್ಣ, ಶಿವರಾಮಕೃಷ್ಣ, ಸತ್ಯಪ್ಪ, ಪ್ರಕಾಶ್ ಹಿರೇಮಠ್, ಮಲ್ಲಮ್ಮ ಮಲ್ಲಿನಾಥ, ಮಾಲಾಶ್ರೀ, ಗಂಗಮ್ಮ, ಡಾಕ್ಟರ್ ಸುರೇಂದ್ರ ಸೇರಿದಂತೆ ಸಹಕಾರಿಯ ಸಿಬ್ಬಂದಿಗಳು ಮತ್ತು ಪಿಗ್ಮಿ ಏಜೆಂಟರು ಇದ್ದರು.